ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು Bengaluru bulls ತಂಡ ಪ್ರಾಕ್ಟೀಸ್ ಮ್ಯಾಚಲ್ಲಿ ಭರ್ಜರಿ ಭಯಂಕರವಾಗಿ ಆಟ ಆಡಿದೆ ಅಂತ ಹೇಳಬೇಕು ಗುರು. ಲಾಸ್ಟ್ ಮ್ಯಾಚ್ ಈ ನಮೂನಾಗಿ ಸೋತರು ಅಂತ ಹೇಳಬೇಕು. ಆದರೆ ನೆಕ್ಸ್ಟ್ ಮ್ಯಾಚ್ ಇರೋದು ತೆಲುಗು ಟೈಟನ್ಸ್ ತಂಡ ಅಂತ ಹೇಳಬೇಕು. ತೆಲುಗು ಟೈಟನ್ಸ್ ಅಷ್ಟೊಂದು ಚೆನ್ನಾಗಿ ಫಾರ್ಮಲ್ಲಿಲ್ಲ, ಅತ್ಯುತ್ತಮವಾದ ಫಾರ್ಮಲ್ಲಿಲ್ಲ ಗುರು. ಅವ್ರದ್ದು ಯಾವ ರೀತಿ ಆಡ್ತಾರೆ ನಮ್ಮ ಬುಲ್ಸ್ ನೋಡಬೇಕು. ಅವ್ರು ಇವತ್ತು ಪ್ರಾಕ್ಟೀಸ್ ಮ್ಯಾಚಲ್ಲಿ ಭರ್ಜರಿ ಭಯಂಕರವಾಗಿ ಆಟ ಆಡ್ತಾರೆ ನಮ್ಮ ಬುಲ್ಸ್ನ ಆಟಗಾರ ಅಂತ ಹೇಳಬೇಕು. ಮತ್ತು ಹೊಸ ಡಿಫೆಂಡರ್ಸು ಬೆಂಕಿಯಾಗಿ ಆಟ ಆಡ್ರು ಅಂತ ಹೇಳಬೇಕು. ಯಾರ್ಯಾರು ಯಾವ ರೀತಿ ಆಟ ಆಡ್ರು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಾವು ಲಾಸ್ಟ್ ಮ್ಯಾಚ್ ಪುಣೆ ಸೋತಿರ್ಬೋದು ಗುರು, ಆದರೆ ನಮ್ಮ ಅಲ್ಲಿ ಮಿಂಚಿದ್ದು ಡಿಫೆಂಡರ್ಸ್ ಯಾರಪ್ಪ ಅಂತಂದರೆ ರೋಹಿತ್ ಕುಮಾರ್ ಅಂತ ಹೇಳಬೇಕು. ಆರು ಟ್ಯಾಕಲ್ ಪಾಯಿಂಟ್ ತಗೊಂಡ್ರು ಅಂತ ಹೇಳಬೇಕು. ಇವತ್ತು ಪ್ರಾಕ್ಟೀಸ್ ಮ್ಯಾಚಲ್ಲೂ ಕೂಡ ಭರ್ಜರಿ ಭಯಂಕರವಾಗಿ ಆಟ ಆಡಿದರೆ ರೋಹಿತ್ ಕುಮಾರ್ ಅಂತ ಹೇಳಬೇಕು. ಅವರು ಒಬ್ಬರೇ ಸಿಂಗಲ್ ಹ್ಯಾಂಡೆಡ್ ಆಗಿ ಟ್ಯಾಕಲ್ ಮಾಡ್ರು ಅಂತ ಹೇಳಬೇಕು. ಎಷ್ಟು ಟ್ಯಾಕಲ್ ಪಾಯಿಂಟ್ ಇತ್ತಪ್ಪ ಅಂತಂದರೆ ಇವತ್ತು ನಾಲ್ಕು ಟ್ಯಾಕಲ್ ಪಾಯಿಂಟ್ ಇತ್ತು ಅಂತ ಹೇಳಬೇಕು. ನಾಲ್ಕು ಸರಿ ಒಬ್ಬರೇ ಸಿಂಗಲ್ ಹ್ಯಾಂಡ್ ನಾಲ್ಕು ಕೂಡ ಒಬ್ಬರೇ ಹಿಡಿದ್ರು ಅಂತ ಹೇಳಬೇಕು. ಸಿಂಗಲ್ ಹ್ಯಾಂಡಾಗಿ ಇಟ್ರು ಅಂತ ಹೇಳಬೇಕು. ಡಬಲ್ ಟೈಡ್ ಬೆಂಕಿಯಾಗಿ ಬ್ಯಾಕ್ ಎಲ್ಲ ಸಕ್ಕದಾಗಿ ಮಾಡ್ರು ಅಂತ ಹೇಳಬೇಕು ರೋಹಿತ್ ಕುಮಾರ್ ಅಂತ ಹೇಳಬೇಕು. ಇನ್ನು ರೈಡಿಂಗಲ್ಲಿ ಮಿಂಚಿದ್ದು ಯಾರಪ್ಪ ಅಂತಂದ್ರೆ ಇವತ್ತು ನಮ್ಮ ವಿಕಾಸ್ ಕೊಂಡೋಲ ಅಲ್ಲೋಲ ಕಲ್ಲೋಲ ಅಂತ ಹೇಳಬೇಕು. ಹದಿನೈದು ರೈಟ್ ಪಾಯಿಂಟ್ ಅಂತ ಅಂತ ಹೇಳಬೇಕು. ಭರತ್ ಅವರು ಇವತ್ತು ಅಷ್ಟೊಂದು ಚೆನ್ನಾಗಿ ಆಡಲಿ ಅಂತ ಹೇಳಬೇಕು. ಯಾಕಂದ್ರೆ ರೋಹಿತ್ ಕುಮಾರ್ ಅವರು ಅವರೇ ಟ್ಯಾಕಲ್ ಮಾಡ್ರು ಅಂತ ಹೇಳಬೇಕು. ಭರತ್ ಅವರು ಎಂಟು ರೈಟ್ ಪಾಯಿಂಟ್ ಇತ್ತು ಅಂತ ಹೇಳಬೇಕು. ಇನ್ನು ನೀರಜ್ ಅವರು ಎರಡು ಟ್ಯಾಕಲ್ ಪಾಯಿಂಟು ಐದು ರೈಟ್ ಪಾಯಿಂಟ್ ಅಂತ ಹೇಳಬೇಕು. ಸೌರನಂದಲ್ ಅವರು ಎರಡು ಟ್ಯಾಕಲ್ ಪಾಯಿಂಟ್ ಅಂತ ಹೇಳಬೇಕು. ಇನ್ನು ಅಮನ್ ಅವರು ಮೂರು ಟ್ಯಾಕಲ್ ಪಾಯಿಂಟು, ಸರ್ಜಿತ್ ಅವರು ನಾಲ್ಕು ಟ್ಯಾಕಲ್ ಪಾಯಿಂಟು. ಇದು ಬಿಡ್ತು ಅಂತ ಆರು ಅಷ್ಟೊಂದು ಅತ್ಯುತ್ತಮವಾದ ಆಟ ಆಡ್ಲ, ಹೇಳ್ಕೊಳ್ಳೋಂಥ ಆಟ ಆಡ್ಲ ಅಂತ ಹೇಳಬೇಕು. ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ಈಗಿತ್ತು. ನಿಮ್ಗೆ ಯಾರು ಇಷ್ಟ ಇಷ್ಟ ಅಂತ ಕಳ್ಸೋ ಕಮೆಂಟ್ ಮಾಡಿ. ಜೈ ಬೆಂಗಳೂರು ಬುಲ್ಸಲ್ಲಿ ಕಪ್ ನಮ್ಮದೇ ಗುರು.